ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಇವತ್ತು ಎರಡು Big Breaking Newsಗಳು ಬರೋದಿತ್ತು. ಜೊತೆಗೆ ಈ ಎರಡು ನ್ಯೂಸ್ಗಳು ಕೂಡ ನಮ್ಮ ಮಾರ್ಕೆಟ್ನ ಮೇಲೆ ಇಂಪ್ಯಾಕ್ಟ್ ಮಾಡುವಂತ ನ್ಯೂಸ್ಗಳಾಗಿತ್ತು. ಆ ಎರಡು ನ್ಯೂಸ್ಗಳು ಕೂಡ ಬಂದಿದ್ದಾವೆ, ಖಂಡಿತ ಒಂದಷ್ಟು ಪಾಸಿಟಿವಿಟಿಯನ್ನ ಹೊತ್ತು ತಂದಿದ್ದಾವೆ. ನೋಡೋಣ, ಇದ್ರ ಬಗ್ಗೆ ಒಂದಷ್ಟು ವಿಚಾರವನ್ನ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಹಾಗಾದ್ರೆ ಆ ನ್ಯೂಸ್ ಏನು? ಇದ್ರ ಬಗ್ಗೆ ಭಾನುವಾರದ ವಿಡಿಯೋದಲ್ಲೇ ನಾನು ಮೆನ್ಷನ್ ಮಾಡಿದ್ದೆ. 12ನೇ ತಾರೀಕು ಅಂದ್ರೆ ಬುಧವಾರ ಈ ಎರಡು ಡೇಟಾಗಳ ಮೇಲೆ ಕಣ್ಣಿರ್ಲಿ ಅಂತ. ಫೈನಲಿ ಡೇಟಾ ರಿಲೀಸ್ ಆಗಿದೆ. ಯಾವುದು ಅಂತಂದ್ರೆ ಇನ್ಫ್ಲೇಷನ್ ಡೇಟಾ. ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಇನ್ಫ್ಲೇಷನ್ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದ್ರೆ ಇನ್ಫ್ಲೇಷನ್ ಜಾಸ್ತಿ ಆದ್ರೆ ಗ್ರೋತ್ ಸ್ಲೋ ಆಗುತ್ತೆ, ಇನ್ಫ್ಲೇಷನ್ ಕಡಿಮೆ ಆದ್ರೆ ಗ್ರೋತ್ ಪಿಕಪ್ ಆಗುತ್ತೆ. ಹಾಗಾಗಿ ಇನ್ಫ್ಲೇಷನ್ ಯಾವಾಗ್ಲೂ ಒಂದು ಮಟ್ಟದಲ್ಲೇ ಇರಬೇಕು. ಹಾಗಂತ ಝೀರೋ ಆಗೋ ಹಾಗಿಲ್ಲ ಅಥವಾ ನೆಗೆಟಿವ್ ಕೂಡ ಆಗೋಗಿಲ್ಲ. ನೆಗೆಟಿವ್ ಆದ್ರೂ ಕೂಡ ಅದು ಸಮಸ್ಯೆಯನ್ನ ಜಾಸ್ತಿ ಮಾಡುತ್ತೆ, ಡಿ ಗ್ರೋತ್ಗೆ ಹೋಗುತ್ತೆ. ಹಾಗಾಗಿ ಅರೌಂಡ್ 2% ಅಥವಾ ಅಬೌಟ್ 2% ಇರಬೇಕಾಗುತ್ತೆ. ಸೊ ಎರಡು ಇಂಪಾರ್ಟೆಂಟ್ ಡೇಟಾಗಳು ಇವತ್ತು ರಿಲೀಸ್ ಆಗೋದಿತ್ತು, ನಮ್ಮ ಇನ್ಫ್ಲೇಷನ್ ಡೇಟಾ ಜೊತೆಗೆ US ನ ಇನ್ಫ್ಲೇಷನ್ ಡೇಟಾ. ಸೊ ಎರಡು ಡೇಟಾಗಳು ಈಗಾಗಲೇ ಬಂದಿದ್ದಾವೆ, ನೋಡೋಣ ಹೇಗಿದ್ದಾವೆ ತಿಳ್ಕೊಳ್ಳೋಣ. ಸೊ ಮೊದಲಿಗೆ ನಮ್ದನ್ನ ನೋಡ್ಕೊಂಡು US data ಕಡೆ ಹೋಗೋಣ. ನೋಡಬಹುದು, India's retail inflation eases to 7-month low of 3.61% in February. ಕಳೆದ 7 ತಿಂಗಳ ಇನ್ಫ್ಲೇಷನ್ ಡೇಟಾ ಹೋಲಿಕೆ ಮಾಡಿದ್ರೆ ಇದು ಅತಿ ಕಡಿಮೆ ಬಂದಿದೆ ಈ ತಿಂಗಳಲ್ಲಿ. ಅಂದ್ರೆ ಫೆಬ್ರವರಿ ತಿಂಗಳ ಇನ್ಫ್ಲೇಷನ್ ಡೇಟಾ 3.61% ಬಂದಿದೆ, ಡೌನ್ ಆಗಿದೆ. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದು ನಮ್ಮ ಮಾರ್ಕೆಟ್ಗೆ ಕಂಪೇರ್ ಮಾಡಿದ್ರೆ. ಯಾಕೆಂತಂದ್ರೆ ನೀವು ಇಲ್ಲಿ ನೋಡ್ಬೋದು ಯಾವ ರೀತಿ ಇನ್ಫ್ಲೇಷನ್ ಡೇಟಾ ಇತ್ತು ಅಂತ. ಎಸ್ಪೆಷಲಿ ಅಕ್ಟೋಬರ್ ಅಲ್ಲಿ ನೋಡ್ಬೋದು 6.2% ವರೆಗೂ ಹೋಗಿತ್ತು. ಅಲ್ಲಿಂದನೇ ನಮ್ಮ ಮಾರ್ಕೆಟ್ ಕೂಡ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ. ಸೆಪ್ಟೆಂಬರ್ ಎಂಡ್ ಇಂದ ಇಲ್ಲಿವರೆಗೂ ಇನ್ಫ್ಲೇಷನ್ ಕೂಡ ಆ ಟೈಮಲ್ಲಿ ಹೈ ಆಗಿತ್ತು. ಆನಂತರ ಗ್ರಾಜುಯಲ್ ಆಗಿ ಡೌನ್ ಆಗ್ತಾ ಬಂದಿದೆ. ಈಗ 3.6%ಗೆ ಬಂದಿದೆ. ಜುಲೈ 2024ರಲ್ಲಿ 3.6%ಗೆ ಬಂದಿತ್ತು. ಈಗ ಮತ್ತೆ 3.6%ಗೆ ಬಂದಿದೆ. ನೀವಿಲ್ಲಿ ಅಬ್ಸರ್ವ್ ಮಾಡಬಹುದು. ಹಾಗೆ ಇನ್ಫ್ಲೇಷನ್ ಡೇಟಾ ಇಂಪಾರ್ಟೆಂಟ್ ಆಗೋದು ಎಸ್ಟಿಮೇಷನ್ ಎಷ್ಟಿತ್ತು ಹಾಗೂ ಬಂದಿದ್ದೆಷ್ಟು ಇದರ ಮೇಲೆ. ಯಾಕಂದ್ರೆ ಎಸ್ಟಿಮೇಷನ್ಸ್ಗಿಂತ ಜಾಸ್ತಿ ಬಂದಾಗ ಅದು ನೆಗೆಟಿವ್ ಕೂಡ ಆಗುತ್ತೆ, ಕಡಿಮೆ ಆಗಿದ್ರೂ ಕೂಡ ನೆಗೆಟಿವ್ ಆಗುತ್ತೆ. ಹಾಗಾದ್ರೆ ಎಸ್ಟಿಮೇಷನ್ ಎಷ್ಟಿತ್ತು ಅದನ್ನ ನೋಡೋದಾದ್ರೆ ನೋಡ್ಬೋದು, ಫೋರ್ಕಾಸ್ಟ್ 4% ಇತ್ತು. 4% ಇದ್ರೆ 3.6% ಅಥವಾ 61% ಬಂದಿದೆ. ತುಂಬಾನೇ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ಅಂದ್ರೆ ಆಲ್ಮೋಸ್ಟ್ 0.4% ಎಸ್ಟಿಮೇಷನ್ಸ್ ಗಿಂತ ಕಡಿಮೆ ಬಂದಿದೆ. ಇದು ಖಂಡಿತ ಗುಡ್ ನ್ಯೂಸ್ ಆಗುತ್ತೆ ನಮ್ಮ ಮಾರ್ಕೆಟ್ಗೆ. ಬಟ್ ನಾಳೆ ನಮ್ಮ ಮಾರ್ಕೆಟ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬರುತ್ತಾ ಇಲ್ವಾ ಬೇರೆ ವಿಚಾರ. ನಾಳೆ ಮಾರ್ಕೆಟ್ ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಬಂದ್ರೂ ಕೂಡ ಪರವಾಗಿಲ್ಲ. ಆದ್ರೆ ಈ ಡೌನ್ ಪರ್ಫಾರ್ಮೆನ್ಸ್ ಏನಿದೆ ಇನ್ಫ್ಲೇಷನ್ ಅಲ್ಲಿ, ಇದು ಖಂಡಿತ ನಮಗೆ ಲಾಂಗ್ ಟರ್ಮ್ ಅಲ್ಲಿ ಒಳ್ಳೆ ಪಾಸಿಟಿವಿಟಿಯನ್ನ ತಂದು ಕೊಡೋದ್ರಲ್ಲಿ ಯಾವುದೇ ರೀತಿಯ ಡೌಟ್ ಇರೋದಿಲ್ಲ. ಯಾಕೆಂದ್ರೆ ಈ ಡೌನ್ ಪರ್ಫಾರ್ಮೆನ್ಸ್ ಏನಿದೆ ಇದರಿಂದ ಹಲವಾರು ಪಾಸಿಟಿವ್ ಡೆವಲಪ್ಮೆಂಟ್ಸ್ ಆಗುವಂತ ಸಾಧ್ಯತೆಗಳು ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಇದೆ. ಅದನ್ನು ಕೂಡ ನೋಡೋಣ. ಅದಕ್ಕಿಂತ ಮುಂಚೆ ಇನ್ನೊಂದಷ್ಟು ವಿಚಾರವನ್ನ ತಿಳ್ಕೊಂಡು ಮುಂದುವರಿಯೋಣ, ಎಸ್ಪೆಷಲಿ ಎಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ ಅಂತ.
ನೋಡ್ಬೋದು, ಸೆರಿಯಲ್ಸ್ ಅಂಡ್ ಪ್ರಾಡಕ್ಟ್ಸ್ ಅಲ್ಲಿ ಜನವರಿಲಿ 6.24 ಇತ್ತು, ಈಗ 6.1ಗೆ ಇಳಿದಿದೆ. ಎಗ್ಸ್ ಅಲ್ಲಿ 1.27 ಇತ್ತು, ಈಗ -3% ಆಗಿದೆ. ಎಸ್ಪೆಷಲಿ ಫುಡ್ಗೆ ಸಂಬಂಧಪಟ್ಟಂತೆ, ಯಾಕಂದ್ರೆ ಫುಡ್ ಇನ್ಫ್ಲೇಷನ್ ಜಾಸ್ತಿ ಕಾಂಟ್ರಿಬ್ಯೂಟ್ ಮಾಡೋದು ನಮ್ಮ ಟೋಟಲ್ ಇನ್ಫ್ಲೇಷನ್ಗೆ. ಹಾಗಾಗಿ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಆಯಿಲ್ಸ್ ಅಂಡ್ ಫ್ಯಾಟ್ಸ್ ಅಲ್ಲಿ ಇನ್ಕ್ರೀಸ್ ಆಗಿದೆ ಇನ್ಫ್ಲೇಷನ್ ಆಕ್ಚುಲಿ, 15.64 ಇಂದ 16.36ಗೆ ಹೋಗಿದೆ. ಫ್ರೂಟ್ಸ್ ಅಲ್ಲೂ ಕೂಡ ಇನ್ಕ್ರೀಸ್ ಆಗಿದೆ, 12.16 ಇಂದ 14.82 ಹೋಗಿದೆ. ಬಟ್ ವೆಜಿಟಬಲ್ಸ್ ಅಲ್ಲಿ ನೋಡಬಹುದು, ಬಿಗ್ ಡಿಫರೆನ್ಸ್ ಆಗಿದೆ, 11.35 ಇಂದ -1%ಗೆ ಬಂದಿದೆ. ತುಂಬಾ ಬಿಗ್ ಡಿಫರೆನ್ಸ್ ಆಗಿದೆ. ಹಾಗಾಗಿ ಓವರ್ ಆಲ್ ಇನ್ಫ್ಲೇಷನ್ ಡಿಕ್ಲೈನ್ ಆಗಿರುವಂತದ್ದು. ನಂತರ ಪಲ್ಸಸ್ ಅಂಡ್ ಪ್ರಾಡಕ್ಟ್ಸ್ ಅಲ್ಲಿ 2.5 ಇಂದ ಇಲ್ಲೂ ಡಿಕ್ಲೈನ್ ಆಗಿದೆ, -0.35 ಹೋಗಿದೆ. ಕ್ಲಾದಿಂಗ್ ಫುಟ್ವೇರ್ 2.68 ಇಂದ 2.68 ಇದೆ, ಏನು ಚೇಂಜಸ್ ಆಗಿಲ್ಲ. ಹೌಸಿಂಗ್ ಅಲ್ಲಿ 2.82 ಇಂದ 2.91 ಇದೆ. ಫ್ಯೂಯಲ್ ಅಂಡ್ ಲೈಟ್ ಅಲ್ಲಿ -1.49 ಇತ್ತು ಹಿಂದಿನ ತಿಂಗಳು, ಈಗ -1.33 ಆಗಿದೆ. ಹಾಗೆ ಪರ್ಸನಲ್ ಕೇರ್ ಎಫೆಕ್ಟ್ಸ್ 10.63 ಇಂದ 13.58ಗೆ ಹೋಗಿದೆ, ಇಲ್ಲಿ ಜಾಸ್ತಿ ಆಗಿದೆ. ಮಿಸಲೇನಿಯಸ್ ಅಲ್ಲಿ 4.35 ಇಂದ 4.78 ಹೋಗಿದೆ. Consumer food price index total 5.97 ಇಂದ 3.75ಗೆ ಇಳಿದಿದೆ. ಓವರ್ ಆಲ್ ಕೆಲವು ಕಡೆ ನೆಗೆಟಿವ್ ಕೂಡ ಆಗಿದೆ, ಕೆಲವು ಕಡೆ ಹೈ ಕೂಡ ಆಗಿದೆ. ಬಟ್ ಓವರ್ ಆಲ್ ಪರ್ಫಾರ್ಮೆನ್ಸ್ ತುಂಬಾ ಒಳ್ಳೆ ಪ್ರಮಾಣದಲ್ಲಿ ಡೌನ್ ಆಗಿದೆ. ಇದು ಖಂಡಿತ ನಮ್ಮ ಮಾರ್ಕೆಟ್ಗೆ ಒಂದು ಒಳ್ಳೆ ಪಾಯಿಂಟ್ ಕೂಡ ಹೌದು. ಯಾಕೆ ಒಳ್ಳೆ ಪಾಯಿಂಟ್ ಅಂತಂದ್ರೆ, ನೀವಿಲ್ಲೇ ನೋಡ್ಬೋದು, more room for RBI. ಯಾಕೆಂತಂದ್ರೆ ಏಪ್ರಿಲ್ ಮೊದಲ ವಾರದಲ್ಲಿ MPC meeting ಇದೆ. MPC meeting ಅಲ್ಲಿ ಏನಾಗಬಹುದು ಅನ್ನೋದ್ರ ಬಗ್ಗೆ ಈ ಡೇಟಾಗಳು ಒಂದು ಹಿಂಟ್ ಅನ್ನ ಕೊಡ್ತವೆ. ಈಗ ಅನ್ಎಕ್ಸ್ಪೆಕ್ಟೆಡ್ ರೀತಿಯಲ್ಲಿ ಇನ್ ಕೇಸ್ ಏನಾದ್ರು ಅಬೋವ್ 4% ಬಂದಿದ್ರೆ ಆಗ ರೇಟ್ ಕಟ್ ಚಾನ್ಸಸ್ ತುಂಬಾನೇ ಕಡಿಮೆ ಆಗ್ತಾ ಇತ್ತು. ಬಟ್ ಇಲ್ಲಿ ನಿಯರ್ಲಿ 0.4% ಎಕ್ಸ್ಪೆಕ್ಟೇಷನ್ಗಿಂತೂ ಕಡಿಮೆ ಬಂದಿರೋದ್ರಿಂದ, ಜೊತೆಗೆ ಬಿಲೋ 4% ಕೂಡ ಬಂದಿರೋದ್ರಿಂದ RBIಗೆ ಒಂದು ಕಾನ್ಫಿಡೆನ್ಸ್ ಅನ್ನು ಕೂಡ ಕೊಡುತ್ತೆ ನೆಕ್ಸ್ಟ್ ರೇಟ್ ಕಟ್ ಮಾಡಲಿಕ್ಕೆ. ಈಗಾಗಲೇ ಹಲವಾರು ಎಕನಾಮಿಕ್ಸ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರು, ಬಹುಶಃ ಏಪ್ರಿಲ್ ಅಲ್ಲೂ ಕೂಡ ರೇಟ್ ಕಟ್ ಆಗ್ಬೋದು ಅಂತ ಅಥವಾ ಮಾಡಬೇಕು ಅನ್ನುವಂತ ಮಾತುಗಳು ಕೂಡ ಕೇಳಿ ಬಂದಿತ್ತು. ಹಾಗಾಗಿ ಈ ಇನ್ಫ್ಲೇಷನ್ ಡೇಟಾ ಏನಿದೆ, RBIಗೂ ಕೂಡ ಕಾನ್ಫಿಡೆನ್ಸ್ ಅನ್ನ ಕೊಡುತ್ತೆ. ಹಾಗಾಗಿ ನೋಡಬಹುದು, the decline in inflation is likely to help RBI's monetary policy committee to cut the policy rate further in its April meeting as the consumer inflation print goes below the RBI target of 4%. ಖಂಡಿತ ಒಂದು ತಿಂಗಳ ಡೇಟಾ ನೋಡಿ ಅವರೇನು ಡಿಸಿಷನ್ ತಗೊಳ್ಳೋದಿಲ್ಲ. ಬಟ್ ಎಕ್ಸ್ಪೆಕ್ಟೇಷನ್ ರೀತಿಯಲ್ಲಿ ಮುಂದುವರಿಯುವಾಗ ಅಬ್ವಿಯಸ್ಲಿ ಕಾನ್ಫಿಡೆಂಟ್ ಆಗಿ ಡಿಸಿಷನ್ ತಗೊಳ್ಳಿಕ್ಕೆ ಸಹಾಯ ಮಾಡುತ್ತೆ. ಇಲ್ಲೂ ಕೂಡ ನೋಡಬಹುದು, slower than expected inflation opens door wider to April rate cut. ಈ ರೇಟ್ ಕಟ್ ಆಗೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದ್ರೆ ಯಾವಾಗ್ಲೇ ಆಗ್ಲಿ ಗ್ರೋತ್ ಸ್ಲೋ ಆದಾಗ ಮಾರ್ಕೆಟ್ಗೆ ಬೇಕಾಗೋದು ಲಿಕ್ವಿಡಿಟಿ. ಲಿಕ್ವಿಡಿಟಿ ಈಸಿಯಾಗಿ ಸಿಕ್ಕರೆ ಗ್ರೋತ್ ಪಿಕಪ್ ಆಗುತ್ತೆ.
ಇಂಡಸ್ಟ್ರೀಸ್ ಹಿಂದೆ ಉಳಿದಾಗ ಅವುಗಳಿಗೆ ಕ್ಯಾಪಿಟಲ್ ಇನ್ಫ್ಯೂಸ್ ಮಾಡೋದ್ರಿಂದ ಬೇರೆ ಬೇರೆ ರೀತಿಯಲ್ಲಿ ಪ್ರೊಡಕ್ಷನ್ ಇಂಪ್ರೂವ್ ಆಗುವಂತ ಚಾನ್ಸಸ್ ಇರುತ್ತೆ. ಪ್ರೊಡಕ್ಷನ್ ಇಂಪ್ರೂವ್ ಆದ್ರೆ ಜನರಿಗೆ ಕೆಲಸ ಸಿಗುತ್ತೆ. ಜನರಿಗೆ ಕೆಲಸ ಸಿಕ್ಕರೆ ಜನರ ಕೈಗೆ ಹಣ ಬರುತ್ತೆ. ಜನರ ಕೈಗೆ ಹಣ ಬಂದ್ರೆ ಅವರು ಖರ್ಚು ಮಾಡ್ತಾರೆ. ಖರ್ಚು ಮಾಡಿದ್ರೆ ಅಬ್ವಿಯಸ್ಲಿ ಆಗ ಏನಾಗುತ್ತೆ? ಗ್ರೋತ್ ನೋಡ್ಲಿಕ್ಕೆ ಸಿಗುತ್ತೆ. ಹೀಗೆ ಒಂದಕ್ಕೊಂದು ಇಂಟರ್ಲಿಂಕ್ಡ್. ಹಾಗಾಗಿನೇ ಎಸ್ಪೆಷಲಿ ಈ ರೀತಿಯ ಕಷ್ಟದ ಸನ್ನಿವೇಶದಲ್ಲಿ ಈ ರೀತಿಯ ಪಾಸಿಟಿವ್ ಡೇಟಾಗಳು ಬರೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿನೇ ಇವತ್ತಿನ ಈ ನ್ಯೂಸ್ ತುಂಬಾನೇ ಪಾಸಿಟಿವ್ ಸುದ್ದಿಯನ್ನು ತಂದಿದೆ. ಬಟ್ ನೋಡೋಣ ಮಾರ್ಕೆಟ್ ನಾಳೆ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತ. ಹಾಗೆ US inflation data ಕೂಡ ರಿಲೀಸ್ ಆಗಿದೆ. ಅಲ್ಲಿ ಯಾವ ರೀತಿ ಇದೆ ಅಂತ ನೋಡೋದಾದ್ರೆ ನೋಡಬಹುದು, Consumer price index rises 2.8% in February versus 2.9% expected. So heading ಅಲ್ಲೇ ಗೊತ್ತಾಯ್ತು, 2.9% ಎಸ್ಟಿಮೇಷನ್ಸ್ ಇದ್ರೆ 2.8% ಬಂದಿದೆ. ಅಥವಾ ಇಲ್ಲೂ ಕೂಡ ನೋಡಬಹುದು, 2.9% ಫೋರ್ಕಾಸ್ಟ್ ಇತ್ತು, 2.8% ಬಂದಿದೆ. ಅಂದ್ರೆ ಇಲ್ಲೂ ಕೂಡ ಎಕ್ಸ್ಪೆಕ್ಟೇಷನ್ಗಿಂತ ಕಡಿಮೆನೆ ಬಂದಿದೆ. ಇದು ಕೂಡ ಒಂದು ಪಾಸಿಟಿವ್ ಡೆವಲಪ್ಮೆಂಟ್ಗೆ ಕಾರಣ ಆಗ್ಬೋದು. ಬಟ್ ಅಮೆರಿಕನ್ ಮಾರ್ಕೆಟ್ ಸ್ವಲ್ಪ ನೆಗೆಟಿವ್ ಸೆಂಟಿಮೆಂಟ್ ಅಲ್ಲಿ ಇದೆ, ನಿಮಗೆ ಗೊತ್ತಿದೆ. ಎಸ್ಪೆಷಲಿ ರಿಸೆಷನರಿ ಫಿಯರ್ಸ್ ಅಲ್ಲಿ ಇದೆ. ಹಾಗಾಗಿ ಯಾವ ರೀತಿ ರಿಯಾಕ್ಷನ್ ಬರುತ್ತೋ ಗೊತ್ತಿಲ್ಲ ಇವತ್ತು. ಯಾಕಂದ್ರೆ ಆಸ್ ಆಫ್ now ಇನ್ನೂ ಓಪನ್ ಆಗಿಲ್ಲ. ಬಟ್ ಫ್ಯೂಚರ್ಸ್ ಅನ್ನ ಓಪನ್ ಮಾಡೋಣ. ನೋಡಬಹುದು, US consumer price growth slows in February, Wall Street futures gain sharply. ಈ ಕನ್ಸ್ಯೂಮರ್ ಪ್ರೈಸ್ ಡೌನ್ ಆಗಿರುವಂತ ನ್ಯೂಸ್ ಬಂದ ಮೇಲೆ ಡೌ ಜೋನ್ಸ್ ಫ್ಯೂಚರ್ಸ್ ಅಪ್ ಆಗಿದೆ ಈಗಾಗಲೇ. ಯಾವ ರೀತಿ ಟ್ರೇಡ್ ಆಗ್ತಿದೆ ಅದನ್ನ ನಾವು ನೋಡೋದಾದ್ರೆ ನೋಡಬಹುದು, 291 ಪಾಯಿಂಟ್ಸ್ ಅಥವಾ 0.7% ಅಪ್ ಅಲ್ಲಿ ಫ್ಯೂಚರ್ಸ್ ಟ್ರೇಡ್ ಆಗ್ತಿದೆ. ಇದು ಫ್ಯೂಚರ್ಸ್, ಯಾಕಂದ್ರೆ ಡೌ ಜೋನ್ಸ್ ಇನ್ನು ನಾನು ಈ ವಿಡಿಯೋ ರೆಕಾರ್ಡ್ ಮಾಡುವಂತ ಸಂದರ್ಭದಲ್ಲಿ ಓಪನ್ ಆಗಿಲ್ಲ. ಹಾಗಾಗಿ ನಾನು ಫ್ಯೂಚರ್ಸ್ ಅನ್ನ ಕವರ್ ಮಾಡ್ತಾ ಇದ್ದೀನಿ. ಸೊ ಬಹುಶಃ ನೀವು ಈ ವಿಡಿಯೋ ನೋಡೋ ಅಷ್ಟರಲ್ಲಿ ಅಮೆರಿಕನ್ ಮಾರ್ಕೆಟ್ ಓಪನ್ ಆಗಿರ್ಲೂಬಹುದು ಕೂಡ. ಒಂದ್ಸಲ ಡೌ ಜೋನ್ಸ್ ಪರ್ಫಾರ್ಮೆನ್ಸ್ ಅನ್ನ ಹಾಗೂ ನಾಸ್ಡಾಕ್ ಪರ್ಫಾರ್ಮೆನ್ಸ್ ಅನ್ನ ಚೆಕ್ ಮಾಡ್ಕೊಳ್ಳಿ, ಯಾವ ರೀತಿ ಟ್ರೇಡ್ ಆಗ್ತಿದೆ ಅಂತ. ಹಾಗೆ ಆಸ್ ಯೂಶುವಲ್ ನಾವು ಮಾರ್ನಿಂಗ್ ವಿಡಿಯೋದಲ್ಲಂತೂ ಅದನ್ನ ಚೆಕ್ ಮಾಡ್ತೀವಿ ರೆಗ್ಯುಲರ್ ಆಗಿ. ಆಗ ನಮ್ಗೆ ಇನ್ನೂ ಕ್ಲಾರಿಟಿ ಸಿಗುತ್ತೆ ಯಾವ ರೀತಿ ಪರ್ಫಾರ್ಮೆನ್ಸ್ ಬಂದಿದೆ ಅನ್ನೋದು. ಆಸ್ ಆಫ್ now Dow Jones futures ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ, ಎಸ್ಪೆಷಲಿ ಈ ಇನ್ಫ್ಲೇಷನ್ ಡೇಟಾ ನೋಡಿದ ನಂತರ. ಇನ್ ಕೇಸ್ ಡೌ ಜೋನ್ಸ್ ಕೂಡ ಪಾಸಿಟಿವ್ ಆಗಿ ಟ್ರೇಡ್ ಆಗಿ ಪಾಸಿಟಿವ್ ಮೊಮೆಂಟಮ್ ಅಲ್ಲೇ ಕ್ಲೋಸಿಂಗ್ ಅನ್ನ ಕೊಟ್ರೆ ಅದು ಕೂಡ ಒಂದಷ್ಟು ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ನಮ್ಮ ಮಾರ್ಕೆಟ್ ನ ಮೇಲೂ ಕೂಡ ಮಾಡಬಹುದಾಗಿರುತ್ತೆ. ಹಾಗೆ ಜೊತೆಗೆ ಗ್ಲೋಬಲ್ ಮಾರ್ಕೆಟ್ಸ್ ನ ಮೇಲೂ ಕೂಡ ಇದು ಇಂಪ್ಯಾಕ್ಟ್ ಮಾಡುತ್ತೆ. ಹಾಗೆ ನೋಡಬಹುದು, ಯುರೋಪಿಯನ್ ಮಾರ್ಕೆಟ್ಸ್ ಈಗಾಗಲೇ ಕೆಲವು ಓಪನ್ ಇದಾವೆ. ಸೊ ಅಲ್ಲೆಲ್ಲನೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಎಲ್ಲವೂ ಕೂಡ ಓಪನ್ ಇಲ್ಲ, ಈಗಾಗಲೇ ಕೆಲವು ಕ್ಲೋಸ್ ಆಗಿದ್ದಾವೆ, ಕೆಲವು ಓಪನ್ ಇದಾವೆ. ನೋಡಬಹುದು, ಚೇಂಜಸ್ ಆಗ್ತಾ ಇದೆ, ಅವುಗಳು ಓಪನ್ ಇದ್ದಾವೆ. ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ನೋಡಬಹುದು, 1.57, 2%, 2.29, 0.84, 0.77, ಹಾಗೆ 1.79, 1.25, ಈ ರೀತಿ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಗ್ತಾ ಇದೆ ಯುರೋಪಿಯನ್ ಮಾರ್ಕೆಟ್ಸ್ ಅಲ್ಲಿ. ಈಗಾಗಲೇ ಪಾಸಿಟಿವ್ ಮೊಮೆಂಟಮ್ ಅನ್ನು ಕೂಡ ಪಡ್ಕೊಂಡಿದ್ದಾವೆ, ಎಸ್ಪೆಷಲಿ US data ನೋಡಿದ ನಂತರ ಯುರೋಪಿಯನ್ ಮಾರ್ಕೆಟ್ಸ್. ಬಟ್ ಸಾಕಷ್ಟು ಅಡೆತಡೆಗಳಿದಾವೆ, ಇಲ್ಲ ಅಂತಲ್ಲ. ಬಟ್ ಸದ್ಯದ ಮಟ್ಟಿಗಂತೂ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದ್ರೆ ಎಸ್ಪೆಷಲಿ ಇನ್ನು USಗೆ ಟ್ರಂಪ್ ಟ್ಯಾರಿಫ್ ಇಂಪ್ಯಾಕ್ಟ್ ಇನ್ನು ಮುಂದಿನ ದಿನಗಳಲ್ಲಿ ಆಗುತ್ತೆ. ಆಸ್ ಆಫ್ now ಇನ್ನು ಸ್ಟಾರ್ಟ್ ಆಗಿಲ್ಲ. ಸೊ ಒನ್ಸ್ ಟ್ಯಾರಿಫ್ ಸ್ಟಾರ್ಟ್ ಆಗಿ ಪ್ರೈಸ್ ಅಲ್ಲಿ ವೇರಿಯೇಷನ್ಸ್ ಆದ್ರೆ ಆಗ ಖಂಡಿತ ಅದು ಇಂಪ್ಯಾಕ್ಟ್ ಆಗುತ್ತೆ. ಹಾಗಾಗಿ ಇನ್ನು ಮುಂದಿನ ದಿನಗಳ ಪರ್ಫಾರ್ಮೆನ್ಸ್ ಅನ್ನು ನಾವು ನೋಡಬೇಕಾಗುತ್ತೆ. ಯಾಕಂದ್ರೆ ಅದು before tariff data. Once tariff start ಆದ್ಮೇಲೆ ಇನ್ನು ಅಲ್ಲಿ ಯಾವ ರೀತಿಯಲ್ಲಿ ಹೆಚ್ಚಾಗುತ್ತೋ ಗೊತ್ತಿಲ್ಲ. ಬಟ್ ಮುಂದಿನ ದಿನದ ಯೋಚನೆ ಮಾಡದೆ ಆಸ್ ಆಫ್ now ಇರುವಂತ ಪಾಸಿಟಿವ್ ಸುದ್ದಿಯನ್ನ ನೋಡೋಣ. ಯಾಕಂದ್ರೆ ಮುಂದಿನ ದಿನದ ಮುಂದೆ ಬಂದ ಮೇಲೆ ಗೊತ್ತಾಗುತ್ತೆ ಎಷ್ಟು ಬರುತ್ತೆ, ಎಷ್ಟು ಚೇಂಜಸ್ ಆಗುತ್ತೆ ಅಂತ ಎಲ್ಲ ಕೂಡ. ಸೊ ಖಂಡಿತ ಓವರ್ ಆಲ್ ಇನ್ಫ್ಲೇಷನ್ ವಿಚಾರದಲ್ಲಿ ನಾವು ನೋಡೋದಾದ್ರೆ ನಮ್ಮ ಇಂಡಿಯಾದಿಂದ ಕೂಡ ಪಾಸಿಟಿವ್ ಡೆವಲಪ್ಮೆಂಟ್ಸ್ ಇದೆ, ಹಾಗೆ US ಇಂದ ಕೂಡ ಪಾಸಿಟಿವ್ ಡೆವಲಪ್ಮೆಂಟ್ಸ್ ಬಂದಿದೆ. ಸೊ ಎರಡೆರಡು ಪಾಸಿಟಿವ್ ನ್ಯೂಸ್ಗಳಿದಾವೆ. ಬಟ್ ನೋಡೋಣ ಮಾರ್ಕೆಟ್ ಯಾವ ರೀತಿ ಪರ್ಫಾರ್ಮ್ ಮಾಡುತ್ತೆ ನಾಳೆ ಅಂತ. ಸೊ ಪಾಸಿಟಿವ್ ಇರಲಿ, ನೆಗೆಟಿವ್ ಇರಲಿ, ಬಟ್ ಈ ಡೇಟಾ ಏನಿದೆ ಇದಂತೂ ಲಾಂಗ್ ಟರ್ಮ್ ಅಲ್ಲಿ ಒಂದಷ್ಟು ಒಳಿತನ್ನ ಮಾಡುವಂತ ಡೆವಲಪ್ಮೆಂಟ್ ಅಂತಾನೆ ಹೇಳ್ಬೋದು ಇನ್ಫ್ಲೇಷನ್ ವಿಚಾರದಲ್ಲಿ. ಸೊ ನೋಡೋಣ, ಹೋಪ್ ಫಾರ್ the best. ಅದಷ್ಟೇ ನಮ್ಮಿಂದ ಸಾಧ್ಯ ಇರೋದು ಸದ್ಯದ ಮಟ್ಟಿಗೆ. ಸರಿ ಗೆಳೆಯರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.